ಈ ಸುದ್ದಿಯ ಪ್ರಾಯೋಜಕರು CSC academy for skill ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ನಾಗಮಂಗಲದ ಕೋಮು ಗಲಾಟೆಯಲ್ಲಿ ಬದರಿಕೊಪ್ಪಲು ಗ್ರಾಮದ ಗಜಪಡೆ ಸೇವಾ ಸಮಿತಿಯ ಸುಮಾರು 20 ಜನ ಯುವಕರು ಜೈಲು ಪಾಲಾಗಿದ್ದು, ಇವರ ಕುಟುಂಬಸ್ಥರು ಅತಂತ್ರ ಸ್ಥಿತಿಯಲ್ಲಿದ್ದು, ಗ್ರಾಮದ ಯುವಕರು ಜೈಲಿನಿಂದ ಯಾವಾಗ ಬಿಡುಗಡೆಯಾಗುತ್ತಾರೆ ಎಂಬ ನಿರೀಕ್ಷೆಯಲ್ಲಿದ್ದಾರೆ. ಇವರ ನೆರವಿಗೆ ನಿಂತ ಕದಬಹಳ್ಳಿ ವ್ಯಾಪ್ತಿಯ ಸುಮಾರು ಹತ್ತಾರು ಹಳ್ಳಿಗಳ ರೈತಾಪಿ ವರ್ಗದವರು ಸಾರ್ವಜನಿಕರಿಂದ ಧನ ಸಂಗ್ರಹ ಮಾಡಿ ಇಂದು ಬದರಿಕೊಪ್ಪಲು ಗ್ರಾಮಕ್ಕೆ ಆಗಮಿಸಿ ಜೈಲು ಪಾಲಾದ ಯುವಕರ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿ ಧನ ಸಹಾಯ ಮಾಡಿದರು. ಸುಮಾರು 20 ಕುಟುಂಬಗಳಿಗೆ ತಲಾ 2,000ದಂತೆ ಧನ ಸಹಾಯ ಮಾಡಿದ ರೈತರು ನಿಮ್ಮ ಬೆಂಬಲಕ್ಕೆ ನಾವಿದ್ದೇವೆ ಎಂದು ಕುಟುಂಬಸ್ಥರಿಗೆ ಆತ್ಮಸ್ಥೈರ್ಯ ತುಂಬಿದರು.
ಎಲ್ಲಿದ್ದೀ? ಅದಾನಟ್ಟಿ ಹೊಂಟದ. ಹಾಂ, ಸರಿ ಬಾ. ಯಾ ಲತಮ್ಮ ಅವರ ಮನೇಲಿ?
ಇದೊಂದು ಕಾಣಿಕೆ.
ಕೊಡ್ತಾ ಇದ್ದೀವಿ. ಕಷ್ಟದಲ್ಲಿದ್ದಾರೆ ಅಂದ್ಬಿಟ್ಟು ನಾವು ಅದಕ್ಕೆ ಸಹಾಯ ಕೊಡ್ತೀವಿ.
ಇನ್ನೊಬ್ರಣ್ಣ.
ಹೇಳಿ ನೀವು ಅಲ್ಲಿ, ನೀವು ಹೇಳ್ರಿ ಚೆನ್ನಾಗಿ.
ಅಣ್ಣ ತಮ್ದಿರಿ ಇಬ್ರಾಳ್ವೆ.
ಇಬ್ರು ಅಂತಂದ್ರೆ ಆಯ್ತು.
ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಧನಂಜಯ, ನಾಗರಾಜು, ಮಂಜು, ಪರಮೇಶ್ವರಾಚಾರ್, ಸೋಮಣ್ಣ, ನಾಗರಾಜು, ಧನಂಜಯ್, ಅಶೋಕ್ ಮತ್ತು ಗ್ರಾಮದ ಮುಖಂಡರು ಉಪಸ್ಥಿತರಿದ್ದರು. ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ 28 ಹಾಗೂ 29. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ CSC academy for skill ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ 9036652711, 9741789454. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.